ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ. ಓಂ ಶ್ರೀ ಗುರು ಬಸವಲಿಂಗ. ಜೋರಾಗಿ ಬಸವ ಕ್ಲಾಪ್ಸ್ ಗೋ. ಶಬ್ದ ಬರ್ತಾ ಇಲ್ಲ. ಮತ್ತೊಂದ್ಸಲ ಜೋರಾಗಿ ಬಸವ ಕ್ಲಾಪ್ಸ್ ಗೋ. ಎಲ್ಲ ಮಕ್ಕಳೇ, ಮೀಡಿಯಾ ಬಜಾರ್ ಮಾಸಪತ್ರಿಕೆ ಪ್ರಥಮ ಹಿರೇಮಠ ಸಂಸ್ಥಾ ವಿದ್ಯಾಪೀಠ ಅನೇಕ ಬಸವ ಶಿಶುಗಳಿಗೆ ತಂದೆಯಾಗಿ, ತಾಯಿಯಾಗಿ, ಗುರುವಾಗಿ ಪಾಲನೆ ಪೋಷಣೆಯನ್ನ ಮಾಡ್ತಕ್ಕಂತಹ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಲಿಂಗ ಹಸ್ತದಿಂದ ಈಗ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಅದು ಶ್ರೀಮಠದ ಪರಮ ಪೂಜ್ಯರ ಮಠದ ಹಿರಿಮೆ ಗರಿಮೆಯನ್ನ, ಮಠದ ಕಾರ್ಯಗಳನ್ನ ಮೊಟ್ಟ ಮೊದಲ ಬಾರಿಗೆ ಅದು ಆರ್ಟಿಕಲ್ ರೂಪದಲ್ಲಿ ಲೇ- ಬಸವ ಕ್ಲಾಪ್ಸ್ ಗೋ. ಮೀಡಿಯಾ ಬಜಾರ್ ಮಾಸಪತ್ರಿಕೆಯನ್ನ ಲೋಕಾರ್ಪಣೆ ಮಾಡಿದ ಪರಮ ಪೂಜ್ಯರಿಗೆ ಹಾಗೂ ಅದರ ಉಪಸಂಪಾದಕರಾದಂತಹ ಗುರುಪ್ರಸಾದ್ ಚಂದ್ರಶೇಖರ್ ಬಿರಾದಾರ್ ಅವರಿಗೂ.
ಚಿತ್ರರಂಗದ ಮೀಡಿಯಾ ಬಜಾರ್ ಅನ್ನುವಂಥ ಒಂದು ಪತ್ರಿಕೆ ಅವರು ಉಪಸಂಪಾದಕತ್ವದಲ್ಲಿ ಪ್ರಾರಂಭ ಆಗ್ಯದ. ಆದ್ರೆ ಮೀಡಿಯಾ ಬಜಾರ್ದೊಳಗೆ ಭಾಲ್ಕಿ ಮಠದ ಬರೆದಿದ್ದು ಇದೊಂದು ವಿಶೇಷಣೆ. ಬೇರೆ ಬೇರೆ ಪತ್ರಿಕೆಯಲ್ಲಿ ಬಂದದ್ದು ಅದು ಬೇರೆ ಮಾತು. ಅದು ಸಿನಿಮಾ ಪತ್ರಿಕೆಯಲ್ಲಿ ಭಾಲ್ಕಿ ಮಠದ ಬಗ್ಗೆ, ಧಾರ್ಮಿಕದ ಬಗ್ಗೆ ಬರೆದಿದ್ದು ಅದು ಪ್ರಸನ್ನ ಗುರುಪ್ರಸಾದ್ ಅಲ್ಲ, ಗುರುಪ್ರಸಾದ್ ಅವರ ಒಂದು ಕ್ರಿಯಾಶಕ್ತಿನೇ ಅದಕ್ಕೆ ಮುಖ್ಯ ಕಾರಣ. ಅದಕ್ಕೆ ಅವರ ಒಂದು ಕಳಕಳಿ, ಭಾಲ್ಕಿ ಮಠದ ಮೇಲಿರುವ ಪ್ರೀತಿ ಪ್ರೇಮನೇ ಅದಕ್ಕೆ ಮುಖ್ಯ ಕಾರಣ. ಮೇಲೆ ಮೂವರು ಗುರುಗಳದ್ದು ಭಾವಚಿತ್ರ ಹಾಕಿ ಒಳ ಒಳ್ಳೆಯ ಲೇಖನಗಳನ್ನು ಅವರು ಬ ಮಾಡಿದ್ದಾರೆ. ಭಾಳ ಖುಷಿ ಅನ್ನಿಸ್ತದ, ಸಂತೋಷ ಅನ್ನಿಸ್ತದ. ಇವತ್ತು ಡಾಕ್ಟ್ರ್ ಅಂದರೆ ಎರಡನೇ ದೇವರಂತ. ಹಂಗೆ ನಮ್ಮ ಭವಾನಿಯವರು ನಮ್ಮ ಮಕ್ಕಳ ಸೇವೆ ಭಾಳ ಚಲೋ ಮಾಡ್ಲತ್ತಾರ. ಮ್ಯಾಲ ಮ್ಯಾಲ ಹೇಳ್ತಿರ್ತಾರೆ, ಅಲ್ಲಿ ಕಳಿಸಿದೆವು, ಇಲ್ಲಿ ಚೌಡಿದಾಗ ಹಲ ನೋಡ್ಲತ್ತಾರ, ಭಾಳ ಮಕ್ಳಿಗೆ ಭಾಳ ಕಾಳಜಿ ಮಾಡ್ತಾರೆ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಹಾಗೆ ಮಾಡ್ತಾ ಇರ್ರಿ. ಮತ್ತು ಒಳ್ಳೆಯ ರೀತಿಯಿಂದ ಮಕ್ಕಳು ಸೇವೆ ಅಂದ್ರೆ ಅದು ದೇವ್ರ ಸೇವೆ.